ನಮಸ್ಕಾರ ವೀಕ್ಷಕರೇ, IK ನ್ಯೂಸ್ಗೆ ಸ್ವಾಗತ. ನಿಮ್ಮ ಕನಸಿನ ಸುಂದರವಾದ ಮನೆಯನ್ನು ಕಟ್ಟಬೇಕಾದರೆ ಅಥವಾ ಮಂದಿರ ಕಟ್ಟಬೇಕಾದರೆ ವಾಸ್ತು ಜೊತೆ ಸುಂದರವಾದ ಕರಿಯ ಕಲ್ಲಿನಲ್ಲಿ ಆಕೃತಿಯೊಂದಿಗೆ ಮನೆ ಕಟ್ಟಿರಿ. ನಿಮ್ಮ ನಗರದಲ್ಲಿ ಶಿಲ್ಪಿಕಾರ್ ಅನಿಲ್ ಸಿದ್ದಪ್ಪ ಒಡೆಯರ್, ಪೋಸ್ಟ್ ಕಾದೇಪುರ್, ತಾಲೂಕಾ ಹುಲ್ಸೂರ್, ಜಿಲ್ಲಾ ಬೀದರ್ ಇವರ ಮೊಬೈಲ್ ಸಂಖ್ಯೆ 9900468162 ಇವರನ್ನು ಸಂಪರ್ಕಿಸಿ ನಿಮ್ಮ ಕನಸನ್ನು ನನಸಾಗಿಸಿಕೊಳ್ಳಿ.
ಸರ್, ನಿಮ್ಮ ಹೆಸರು ಏನು ರೀ?
ನನ್ನ ಹೆಸರು ಅನಿಲ್ ಒಡೆಯರ್.
ಮುಕ್ಕಾಂ ಪೋಸ್ಟ್ ಸರ್?
ಮುಕ್ಕಂ ಪೋಸ್ಟ್ ಕಾಗೇಪುರ್.
ಸರ್, ನೀವು ಏನು ವರ್ಕ್ ಮಾಡ್ತೀರಿ?
ನಾವು ಕಟ್ಟಡ ಮಾಡ್ತೇವೆ ರೀ ಮತ್ತು ಗುಡಿಗಳು ಕೆಲಸ ಮಾಡ್ತೇವೆ. ಡಿಸೈನ್ ಎಂಥದ್ದು ಬೇಕಂತದ್ದು ಮಾಡಿಕೊಡ್ತೇವೆ.
ಯಾವ ಯಾವ ಗುಡಿದ ಕೆಲಸ ಮಾಡ್ತೀರಿ ಸರ್?
ಯಾವುದೇ ಗುಡಿದಿರಲಿ, ಎಲ್ಲ ಗುಡಿದು ಮಾಡ್ತೇವೆ ರೀ. ಕರಿ ಕಲ್ಲಿಂದ ಮಾಡ್ತೇವೆ ರೀ.
ಅಂದ್ರೆ ಯಾವ್ಯಾವ ಗುಡಿ?
ಯಾವ ಗುಡಿಗೆ ಯಾವುದು ಆರ್ಡರ್ ಬಂತು, ಯಾವುದೇ ಗಿರ್ ಪೂರಾ ನಮ್ಮದು ಹಿಂದೂ ಧರ್ಮದಾಗ ಎಷ್ಟು ಗುಡಿಗಳವ ಅಷ್ಟು ಗುಡಿಗಳು ಯಾವ್ದು ಬೇಕಾಗಿದ್ದು ಮಾಡ್ತೇವೆ.
ಏನು ಕೈಲಿ ಮಾಡ್ತೀರಿ ಕೆಲಸ, ಏನು ಮಷಿನ್ಗಳು ಅವ ನಿಂಬಲ್ಲಿ ಸರ್?
ಮಷಿನ್ ಅವ ರೀ, ಮಷಿನ್ನು ಅವ, ಕೈಲಿನೂ ಮಾಡ್ತೇವೆ ರೀ.
ಹಾಂ, ಏನು ಆರ್ಡರ್ ಬರೋಣ ಸರ್?
ಹಾಂ, ಆರ್ಡರ್ ಬಂದಾಗ ಆರ್ಡರ್ ಪ್ರಕಾರ ಮಾಡ್ತೇವೆ.
ಬಸವ ಕಲ್ಯಾಣ ಹುಲ್ಸೂರು ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಅದೇ ಎಲ್ಲಿ ಭೀ ಈ ಥರ ಗುಡಿಗಳ್ದು ಕಟ್ಟಡ ಕೆಲಸ ಇದ್ರೆ ನಮಗೆ ಕಾಲ್ ಮಾಡಿ ಕರೆಸ್ರಿ, ಇಲ್ಲ ಅಥವಾ ನಮ್ಮ ಊರಿಗೆ ಬಂದು ನಮ್ಮ ಕೆಲಸ ನೋಡಿರಿ. ನೋಡಿ ಆಮೇಲೆ ಇದು ಮಾಡಿ.
ಯಾವ ಊರು ಸರ್?
ಕಾಗೇಪುರ, Hunsur taluk.
ಅದೇ. Mobile number?
9900468162.
ನಿಮ್ಮ ಹೆಸರು ಸರ್?
ಅನಿಲ್ ಸಿದ್ದಪ್ಪ ಒಡೆಯರ್.
ಮುಕ್ಕಾಂ ಪೋಸ್ಟ್?
ಕಾಗೇಪುರ.
ಅಂದ್ರೆ ಯಾವ್ಯಾವ ಮೂರ್ತಿ ಮಾಡ್ತೀರಿ, ಏನೇನಿಲ್ಲ?
ಇಲ್ಲ, ಮೂರ್ತಿ ಇಲ್ಲ, ಗುಡಿಗಳು ಕಟ್ಟಡ ಮಾಡ್ತೇವೆ ರೀ.
ಸಣ್ಣ ಗುಡಿ, ದೊಡ್ಡ ಗುಡಿ?
ಈ ಸಣ್ಣ ದೊಡ್ಡ ಎಲ್ಲನೇ ಎಂಥದೇ ದೊಡ್ಡದಿರಲ್ಲ.
ಹಾಂ, ಆರ್ಡರ್ ಬರೋಣ.
ಆರ್ಡ್ರ್ ಬರೋಣ, ಯಾವ ಪ್ರಕಾರ ಡಿಸೈನ್ ಚಾಯ್ಸ್ ಮಾಡ್ತಾರೆ ಆ ಪ್ರಕಾರ ಮಾಡ್ತೇವೆ.